ಗೆಳೆಯರೆ, NLM ಇದೇ ತರ ಇದೆ. NLM ಬಗ್ಗೆ ನಾವು ಟ್ರೈನಿಂಗ್ ಅಲ್ಲೂ ಮಾಹಿತಿ ಕೊಡ್ತೀವಿ.
ಖಂಡಿತ.
NLM ಸಲುವಾಗಿ ಏನು ಸರ್ಟಿಫಿಕೇಟ್ ಬೇಕಲ್ಲ ಅದು ಕೊಡ್ತೀವಿ.
ಓಕೆ.
NLM ಸಲುವಾಗಿ ಏನು ಪ್ರಾಜೆಕ್ಟ್ ರಿಪೋರ್ಟ್ ಬೇಕಲ್ಲ ಅದು ಕೊಡ್ತೀವಿ. NLM ಏನು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತಲ್ಲ, ಅಪ್ಲಿಕೇಶನ್ ಹಾಕೋರ್ ಜೊತೆ ನಿಮಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ. ನಾನು ನನಗೆ ಕೇಳ್ತಾರೆ ಸರ್, ಅದು ಮಟೀರಿಯಲ್ ಎಲ್ಲಿ ಸಿಗುತ್ತೆ, ಇದು ಮಟೀರಿಯಲ್ ಎಲ್ಲಿ ಸಿಗುತ್ತೆ ಅಂತ 10 ಸಲ ಫೋನ್ ಮಾಡ್ತಾರೆ.
ಹೌದು
ಬಟ್ ಕುರಿ ಎಲ್ಲಿ ಸಿಗುತ್ತೆ ಒಬ್ರು ಕೇಳಲ್ಲ.
ಹೌದು, ಖಂಡಿತ ಹಂಗೆ ಇದೆ.
ಸೀದಾ ಹೋಗ್ತಾರೆ, ಮಾರ್ಕೆಟ್ ಇಂದ ತರ್ತಾರೆ. ಮಾರ್ಕೆಟ್ ಕುರಿ ಸೆಟ್ ಆಗಲ್ಲ.
ಸರ್. ಹೌದು,
ಶೆಡ್ ಪದ್ಧತಿ ಮಾಡ್ಬೇಕಾದ್ರೆ ಶೆಡ್ ಇಂದಾನೇ ಕುರಿ ತರಬೇಕಾಗುತ್ತೆ. ನಮ್ ಜನ ತಪ್ಪು ಮಾಡ್ತಾರೆ ಸರ್. ನಮ್ ಜನ ಶೆಡ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರಲ್ಲ ಅಷ್ಟು ಕುರಿ ಬಗ್ಗೆ ಮಾಡಂಗೇ ಇಲ್ಲ.
ಖಂಡಿತ ಸರ್, 100%.
ಶೆಡ್ ಬಗ್ಗೆ 50 ಕುರಿಗಳಿಗೆ ಗೆಳೆಯರಿ 2 ಗುಂಟೆ ಶೆಡ್ ಬೇಕು.
2 ಗುಂಟೆ.
2 ಗುಂಟೆ, 2 ಗುಂಟೆ ಶೆಡ್. 2 ಗುಂಟೆ ಅಂದ್ರೆ ಕೆಲವೊಂದು ಜಿಲ್ಲೆಯಲ್ಲಿ ಗುಂಟೆ ಗೊತ್ತಾಗಲ್ಲ.
ಹೌದು, 2000 square feet.
2000 square feet.
Okay.
2000. ಈ ಪಾರ್ಟಿಷನ್ ಕುರಿಗಳು ಇಲ್ಲೇ ಇರ್ತವೆ, ಈ ಪಾರ್ಟಿಷನ್ ಇಲ್ಲೇ ಇರ್ತವೆ, ಈ ಪಾರ್ಟಿಷನ್ ಇಲ್ಲೇ ಇರ್ತವೆ.
ಹೌದು ಹೌದು ಹೌದು,
ಓಕೆ, ನೀವು ಯಾವಾಗ ಮೇವು ಹಾಕ್ತೀರಾ ಅವಾಗ ಇಲ್ಲಿ ಬಂದು ತಿಂತವೆ, ಮತ್ತೆ ಇಲ್ಲಿ ಬಂದು ರಾತ್ರಿ ಮಾತ್ರ ಒಳಗೆ ತಗೋಬೇಕು.
ಖಂಡಿತ. ಲೇಟ್ ಬಂದವ್ರಿಗೆ ನಮಸ್ಕಾರ ಎಲ್ಲರಿಗೂ. ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ನಮ್ ಜೊತೆ ಶಿವರಾಜ್ ಸರ್ ಇದ್ದಾರೆ. ನಮಸ್ಕಾರ ಸರ್, ನಿಮ್ಮನ್ನು ಭೇಟಿಯಾಗಿ ಖುಷಿ ಅನ್ಸಿದ್ ನನಗೆ.
ನಮಸ್ಕಾರ ಸರ್. ನಮಸ್ಕಾರ, thank you sir.
ನಿಮ್ ಜೊತೆ ರೈತ ಬಾಂಧವರು ಇದ್ದಾರೆ, ಅವರಿಗೆ ನಿಮ್ ಪರಿಚಯ ಮಾಡಿಕೊಡಿ, ತಿಳಿಸ್ಕೊಡಿ ಸರ್ ಎಲ್ಲ.
ಹೌದಾ, ಓಕೆ. ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶಿವರಾಜ್ ಹುಮ್ನಾಬಾದೆ. ಸರ್, ಏನಾಗ್ತದೆ ಗೊತ್ತಾ ಸರ್, ನಮ್ಮ ಜನ ಏನ್ ಮಾಡ್ತಾರೆ, ಶೆಡ್ ಮೇಲೆ ಬಹಳ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ ಸರ್.
ಹೌದು ಸರ್.
ಆಕ್ಚುಲಿ ಏನ್ ಮಾಡ್ತಾ ಇದ್ದಾರೆ ಗೊತ್ತಾ, ನನ್ಗೆ ಎಷ್ಟೋ ನನ್ನ ಕಡೆ ಎಕ್ಸಾಂಪಲ್ ಇದೆ. 10 ಲಕ್ಷ ರೂಪಾಯಿ ಲೋನ್ ಮಾಡಿದ್ರೆ 8 ಲಕ್ಷ ರೂಪಾಯಿ ಶೆಡ್ಡೆ ಮಾಡ್ತಾನೆ, 1 ಲಕ್ಷ ರೂಪಾಯಿ ಆ ಕಡೆ ಈ ಕಡೆ ಖರ್ಚು ಮಾಡ್ತಾನೆ, 1 ಲಕ್ಷದ ಕುರಿ ತರ್ತಾನೆ.
ಹೌದು ಹೌದು.
ಇವನು ಎಂದೂ ಸಕ್ಸಸ್ ಆಗಲ್ಲ.
Shed investment is a dead investment.
Shed investment ಇದೆ ಡೆಡ್ ಇನ್ವೆಸ್ಟ್ಮೆಂಟ್. ನಿಮ್ Shed ನೋಡಿ ಕುರಿ ಬೆಳವಣಿಗೆ ಆಗಲ್ಲ.
Okay. ಹೌದು.
ಓಕೆ, 10 ಲಕ್ಷ ಲೋನ್ ಮಾಡಿದ್ರೆ 2 ಲಕ್ಷ ರೂಪಾಯಿದೇ ಶೆಡ್ ಕಟ್ಟಬೇಕು, 8 ಲಕ್ಷದ ಕುರಿ ತರಬೇಕು.
ಓಕೆ, 8 ಕುರಿ ತರ್ಬೇಕು, ಹಂಗಾರೆ ಲಾಭ ಆಗುತ್ತೆ.
ನಮ್ ಜನ ಉಲ್ಟಾ ಮಾಡ್ತಾ ಇದ್ದಾರೆ.
ಹೌದು.
ಸೊ ಹಂಗಲ್ಲ ಗೆಳೆಯರೆ.
Okay
so ನೀವು ಶೆಡ್ ಮಾಡುವಾಗ ಒಂದು ಸಾಕಷ್ಟು ಫಾರ್ಮ್ಗಳು ವಿಸಿಟ್ ಮಾಡಿ, ಓಕೆ, ಸಾಕಷ್ಟು ಎಲ್ಲಾದ್ರೂ ಟ್ರೈನಿಂಗ್ ತಗೊಳ್ಳಿ.
okay
ಅಲ್ಲಿ ಅತ್ಯಂತ ಕಡಿಮೆ ದರದಲ್ಲಿ ಶೆಡ್ ಹೆಂಗಾಗುತ್ತೆ ಅಂತ ಕಡಿಮೆ ಖರ್ಚಿನಲ್ಲಿ ಮಾಡಿ. ಹಂಗೇನಿಲ್ಲ, ಹೈಟೆಕ್ ಮಾಡಿದ್ರೆ NLM ಸಿಗುತ್ತೆ, ಹೈಟೆಕ್ ಮಾಡಿದ್ರೆ ಗೌರ್ಮೆಂಟ್ ಸಬ್ಸಿಡಿ ಸಿಗುತ್ತೆ, ಹಂಗೆಲ್ಲೂ ಬರ್ದಿಲ್ಲ, ಯಾವುದೇ GRL ಇಲ್ಲ.
ಓಕೆ
ಗೆಳೆಯರೆ, ಹೈಟೆಕ್ ಇರ್ಬೇಕಂತೇನ್ ಕಂಡೀಷನ್ ಇಲ್ಲ, ಸಿಂಪಲ್ ಅಲ್ಲಿ ಕೂಡ ನೀವು ಮಾಡ್ಬೋದು.
ಓಕೆ, ಮಾಡ್ಬೋದು.
ನಮ್ದೇನ್ ಟ್ರೈನಿಂಗ್ ಇರುತ್ತಲ್ಲ ಸರ್, ಆಫ್ಲೈನ್ ಇರ್ಲಿ ಆನ್ಲೈನ್ ಇರ್ಲಿ, ನಾನು ಅತ್ಯಂತ ಕಡಿಮೆ ದರದಲ್ಲಿ ಶೆಡ್ ಹೆಂಗ್ ಮಾಡ್ಬೇಕಂತ ಟ್ರೈನಿಂಗ್ ಅಲ್ಲಿ ನಾನು ಮಾಡಿ ತೋರಿಸ್ತೀನಿ, ಜನರಿಗೆ ನಕಾಶೆ ಮಾಡಿ ತೋರಿಸ್ತೀನಿ.
ಹೌದು. ಓಕೆ,
ಇಷ್ಟು ನೋಡಪ್ಪ, ಇಷ್ಟು ಶೆಡ್ ಮಾಡಿದ್ರು ನಿಮ್ದು ಆಗ್ಬೋದಂತ.
ಖಂಡಿತ.
ಒಂದು 50 ಕುರಿಗಳದ್ದು ಶೆಡ್ ಮಾಡೋಣ ಸರ್.
50 ಕುರಿಗಳು ಶೆಡ್ ಸ್ಟಾರ್ಟಿಂಗ್.
ಅದ್ರ ಪ್ರಕಾರ ನೀವು 100 ಮಾಡಿ, 200 ಮಾಡಿ, 50 ಕುರಿಗಳಿಗೆ ಗೆಳೆಯರಿ 2 ಗುಂಟೆ ಶೆಡ್ ಬೇಕು.
ಓಕೆ, 2 ಗುಂಟೆ.
2 ಗುಂಟೆ, 2 ಗುಂಟೆ ಶೆಡ್. 2 ಗುಂಟೆ ಅಂದ್ರೆ ಕೆಲವೊಂದು ಜಿಲ್ಲೆಯಲ್ಲಿ ಗುಂಟೆ ಗೊತ್ತಾಗಲ್ಲ.
ಹೌದು, 2000 square feet.
2000 square feet, 2000 square feet shed ಬೇಕು 50 ಕುರಿಗಳಿಗೆ.
Okay, ಹೌದು. ಓಕೆ,
1 ಗುಂಟೆ ಶೆಡ್, 1 ಗುಂಟೆ ಕಂಪೌಂಡ್.
ಕಾಂಪೌಂಡ್.
ನಮ್ ಜನರು ಏನ್ ಮಾಡ್ತಾರೆ, ಬರೀ ಶೆಡ್ ಮಾಡ್ತಾರೆ, ಬಿಟ್ ಬಿಡ್ತಾರೆ ಸರ್.
ಹೌದು, ಬಿಟ್ಬಿಡ್ತಾರೆ.
ಕುರಿಗಳು ಓಡಾಡ್ಲಿಕ್ಕೆ ಜಾಗನೂ ಬೇಕು.
ಕಾಂಪೌಂಡ್ ಹೊರಗಡೆ ಇದ್ರೆ ಅವಕ್ಕೂ ಫೀಲ್ ಫ್ರೀ ಆಗುತ್ತೆ ಅಲ್ವಾ?
ಯಾಕಂದ್ರೆ ಇದು ಓಡಾಡೋ ಪ್ರಾಣಿ, ನೀವು ಅದಕ್ಕೆ ಪ್ಯಾಕ್ ಮಾಡಿಕ್ಲಿಕ್ಕೆ ಬರಲ್ಲ.
ಹೌದು ಹೌದು,
ಓಕೆ ಸರ್, ಮತ್ತೆ ನಮ್ಮ ಟ್ರೈನಿಂಗ್ ಅಲ್ಲಿ ನಾವೆಲ್ಲ ಡೀಟೇಲ್ ಆಗಿ ಹೇಳ್ಕೊಡ್ತೀವಿ.
ತಿಳಿಸ್ಕೊಡ್ತೀವಿ. ಓಕೆ
ಸೊ ನಮ್ದು ಆನ್ಲೈನ್ ಟ್ರೈನಿಂಗ್ ಇರುತ್ತೆ ಸರ್. ಆನ್ಲೈನ್ ಟ್ರೈನಿಂಗ್ ಎಲ್ಲ ನಾವೆಲ್ಲ ಹೇಳ್ಕೊಡ್ತೀವಿ. 5 ದಿನ ಟ್ರೈನಿಂಗ್ ಇರುತ್ತೆ, ನೀವು ಮನೇಲಿ ಕುತ್ಕೊಂಡೆ ಕಲಿಬಹುದು, ಫುಲ್ ಫ್ಯಾಮಿಲಿ ಕಲಿಬಹುದು, ಒಬ್ಬರೇ ಅಲ್ಲ, ಒಬ್ಬರು ಅಡ್ಮಿಷನ್ ತಗೊಂಡು ಫ್ಯಾಮಿಲಿ ಕಲಿಬಹುದು.
ಅಲ್ವಾ? ಓಕೆ, ಫ್ಯಾಮಿಲಿ ಕಲಿಬಹುದು.
NLM ಸಲುವಾಗಿ ಬೇಕಾಗೋ ಪ್ರಾಜೆಕ್ಟ್ ರಿಪೋರ್ಟ್ ಕೊಡ್ತೀವಿ, ಸರ್ಟಿಫಿಕೇಟ್ ಕೊಡ್ತೀವಿ. ಓಕೆ, 5 ದಿನ ಟ್ರೈನಿಂಗು ಕೊಡ್ತೀವಿ.
Super sir.
So ನಕಾಶೆ ಮಾಡಿ ತೋರಿಸ್ತೀನಿ ನೋಡಿ ನಿಮಗೆ.
ಓಕೆ,
50 ಬೈ 20 ಮಾಡ್ಬೇಕು ಸರ್.
ಓಕೆ, 50 by 20.
50 by 20 ಮಾಡಬೇಕು.
ಓಕೆ,
ಓಕೆ, ಸುತ್ತಮುತ್ತ ನಾಲ್ಕು ಸೈಡ್ಗೆ ನಿಮ್ ಕಡೆ ಬಜೆಟ್ ಇದ್ರೆ ನೀವು ಗೋಡೆ ಕಟ್ಬೋದು.
ಗೋಡೆ ಕಟ್ಬೋದು.
ನಾಲ್ಕು ಸೈಡ್ಗೆ ನೀವು ಗೋಡೆ ಕಟ್ಬೋದು.
ಓಕೆ,
ಓಕೆ, ಗೋಡೆ ಕಟ್ಲಿಕ್ಕೆ ಅಮೌಂಟ್ ಸ್ವಲ್ಪ ಹೆಚ್ಚಿಗೆ ಬೇಕಾಗುತ್ತೆ ಸರ್.
ಹೌದು,
ಸೊ ನಾನು ಅವ್ರಿಗೆ ಟ್ರೈನಿಂಗ್ ಅಲ್ಲಿ ಏನು ಹೇಳ್ಕೊತಂತರ, ಶೀಟ್ಸ್ ತಗಡ ಪತ್ರ ಶೀಟ್ಸ್ ಬರ್ತಾವಲ್ಲ, ತಗಡ ಹಚ್ಬೋದು ನೀವು.
ತಗಡ ಶೀಟ್ ಬರ್ತಾವೆ. ಓಕೆ, ಹೌದು. ಓಕೆ ಓಕೆ,
3 ಬೈ 10 ಇರುತ್ತೆ. ಅಂದ್ರೆ ನೋಡಿ, ಈ ಕಡೆ 3, ಈ ಕಡೆ 10, ಈ ತರ ಶೀಟ್ಸ್ ನೀವು ಇಲ್ಲಿ ಹಚ್ಬಿಡಿ.
ಹೌದು. ಓಕೆ, ಕಡಿಮೆ ಕಾಸ್ಟಲ್ಲಿ ಆಗುತ್ತೆ.
1000 ರೂಪಾಯಿ ಒಂದಿರುತ್ತೆ ಸರ್. ಇಲ್ಲಿ ನೋಡಿ, ಇಲ್ಲ ಇದ್ ಬೇಕು, ಇಲ್ಲ ಇದ್ ಬೇಕು, ಇಲ್ಲಿ ಎರಡು ಬೇಕು, ಇಲ್ಲಿ ಎರಡು ಬೇಕು, 14 ಬೇಕಾಗುತ್ತೆ.
ಹೌದು ಹೌದು.
ಗೋಡೆ ಕಟ್ಟರೆ 1.5 ಲಕ್ಷ ರೂಪಾಯಿ ಬೇಕಾಗುತ್ತೆ. ಓಕೆ, ಮತ್ತೆ ನಾಲ್ಕು ಅದ್ರ ಮೇಲೆ 3 ಫೀಟ್ ಶೀಟ್ಸ್ ಆಯ್ತು.
ಓಕೆ ಓಕೆ ಓಕೆ, ಜಾಲಿ.
3 ಫೀಟ್ ಶೀಟ್, ಅದ್ರ ಮೇಲೆ 7 ಫೀಟ್ ಜಾಲಿ, 7 ಫೀಟ್ ಜಾಲಿ.
ಓಕೆ, ಜಾಲಿ ಮೆಶ್ ತರ.
ಓಕೆ, ಚೈನ್ ಲಿಂಕ್ ಅಂತಾರೆ, ಚೈನ್ ಲಿಂಕ್ ಅಂತಾರಲ್ಲ, ಗಾಳಿನೂ ಬೇಕಾಗುತ್ತಲ್ಲ, ನೀವು ಫುಲ್ ಪ್ಯಾಕ್ ಮಾಡ್ಲಿಕ್ಕೆ ಬರಲ್ಲ.
ಚೈನ್ ಲಿಂಕ್ ಗಾಳಿನೂ ಬಂದಂಗ ಆಗುತ್ತೆ, ಇದಾಗುತ್ತೆ ಆರಾಮಾಗಿ. ಹೌದು, ಬೆಳಕು ಗಾಳಿ ಬೆಳಕು ಎಲ್ಲಾನು ಬೇಕಾಗುತ್ತೆ. Okay
okay, 3 feet sheets, ಮೇಲ್ಗಡೆ ಶೀಟ್ಸ್ ಹಾಕಿ ಯಾವ್ದಾದ್ರು ನಿಮಗೆ ಯಾವ್ದು ಚೀಪಲ್ಲಿ ಸಿಗುತ್ತೆ ಅದು ಆಗ್ಬೋದು.
ಓಕೆ ಓಕೆ
ಇಲ್ಲಿ 3 ಫೀಟ್ ಓಡಾಡ್ಲಿ ಜಾಗ ಬಿಡಿ.
ಓಕೆ
ಓಕೆ, ಇಲ್ಲಿ ನೀವು ದಾವಣಿ ಹಚ್ಚ್ರಿ.
ಓಕೆ ಓಕೆ, ದೋಣಿ. ಓಕೆ, ಹುಲ್ಲು ಮೇಯಕ್ಕೆ ಫೀಡರ್.
ದಾವಣಿ ಫೀಡರ್, ಮೇವು ತಿನ್ಲಿಕ್ಕೆ, ಮೇವು ತಿನ್ಲಿಕ್ಕೆ ಅದಕ್ಕೆ ದಾವಣಿ ಅಂತಾರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ.
ಹೌದು. ಓಕೆ ಓಕೆ
ಓಕೆ, ಫೀಡರ್ ಅನ್ಬೋದು ನೀವು ಅದಕ್ಕೆ. ಇಲ್ಲಿ ನಮಗೆ ಓಡಾಡ್ಲಿಕ್ಕೆ ಇಲ್ಲಿ ಡೋರ್ ಮಾಡಿ, ಅಥವಾ ಇಲ್ಲಿ ಡೋರ್ ಮಾಡಿ, ಎಲ್ಲೂ ಡೋರ್ ಮಾಡಿ.
ಓಕೆ,
ಇಲ್ಲಿ 3 ಫೀಟ್ ಈ ದಾವಣಿ ಅಂದ್ರೆ PVC pipe ಇರ್ತಾವಲ್ಲ ಸರ್, PVC pipe ನಡುವೆ ಪೈಪ್ ಕಟ್ ಮಾಡಿ ನೀವು ಹಚ್ಬೋದು.
ಹೌದು, ಪೈಪ್ ಕಟ್ ಮಾಡ್ತಾರೆ ಸರ್, ದೊಡ್ಡ ಮಾಡ್ಕೋಬಹುದು, ಎರಡು ಆಗುತ್ತೆ.
ಓಕೆ, ಸುಮ್ಮನೆ ಅದಕ್ಕೆ ಇನ್ಫ್ರಾಸ್ಟ್ರಕ್ಚರ್ ಕಟ್ಕೋತ ಕೊಡಬಾರ್ದು.
ಓಕೆ ಓಕೆ
ಓಕೆ, ಮತ್ತೆ ಸರ್ ಇದರಲ್ಲಿ 3 ಪಾರ್ಟಿಷನ್ ಮಾಡಿ,
ಓಕೆ,
3 ಪಾರ್ಟಿಷನ್ ಮಾಡಿ. ಓಕೆ, ಇಲ್ಲಿ ಮರಿಗಳಿಗಾಗಿ, ಇಲ್ಲಿ ಇದ್ರ ಪಕ್ಕದಲ್ಲಿ ಅದ್ರ ತಾಯಿ.
ಹೌದು, ತಾಯಿಗಾಗಿ ಕೆಲವೊಂದು ಸಿಂಪ್ಟಮ್ಸ್ ಬಂದುವಲ್ಲ, ಸುಮ್ಮನೆ ಕ್ವಾರಂಟೈನ್ ಸಪರೇಟ್ ಏನಾದ್ರು.
ಓಕೆ, ಇಲ್ಲಿ ಸ್ವಲ್ಪ ಏನಾದ್ರೂ ಕಾಯಿಲೆ ಬಂದ್ರೆ ಇಲ್ಲಿ ಮಾಡಿ.
ಓಕೆ, ಟಗರುಗಳು.
ಇಲ್ಲಿ ಟಗರ್ಗಳು, ಓತಗಳು.
ಓಕೆ ಸರ್, ಈಗ ಒಂದೇ ತಳಿ ಅಂತಾರೆ ಸರ್, ಈಗ ಬರೀ ಮೇಕೆ ಅಂದ್ರೆ ಮೇಕೆನೆ, ಆ ಟಗರ್ ಅಂದ್ರೆ ಟಗರ್ ಅಂತಾರೆ. ಸೊ ಆ ತರ ಯಾವ ತರ ತಳಿಗಳು ಬಿಟ್ರೆ ಚೆನ್ನಾಗಿರುತ್ತೆ ಸರ್ ಅದ್ರಲ್ಲಿ?
ಯಾಕೆ ನೋಡಿ, ನೀವು ಮೊದಲು ಡಿಸೈಡ್ ಮಾಡಿಕೆ ನಿಮಗೆ ಬಿಸ್ನೆಸ್ ಯಾವ್ದು ಮಾಡ್ಬೇಕು.
Okay
ಮಾಂಸ ನಿರ್ಮಿತದ ಮಾಡೋದಿದ್ರೆ ಲೋಕಲ್ ಮಾಡಿ.
ಓಕೆ
ನಿಮ್ಗೆ ಬಕ್ರಿ ಇದ್ದೇ ಮಾಡ್ಬೇಕಿತ್ತಂದ್ರೆ ನೀವು ಬರೀ ಟಗರು ಅಥವಾ ಬರೀ ಹೋತಗಳು ತಗೊಂಡಿ.
okay ಓಕೆ,
ಓಕೆ, ನಿಮಗೆ ಬಿಸ್ನೆಸ್ ಯಾವ್ದು ಮಾಡ್ಬೇಕು ನೋಡಿ.
ಲೋಕಲ್ ಅಲ್ಲಿ ಯಾವ್ದು ನಡೆಯುತ್ತೆ
ಎಸ್, ನಾವು ಟ್ರೈನಿಂಗ್ ಅಲ್ಲಿ ಸರ್ ನಂದು ಒಂದು ದಿನ ಟ್ರೈನಿಂಗ್ ಬರೀ ಮಾರ್ಕೆಟಿಂಗ್ ಬಗ್ಗೆ ಹೇಳ್ತೀನಿ.
ಅಲ್ವಾ, ಅದನ್ನೇ ತೊಂದ್ರೆ ಅಂತಿರ್ತಾರೆ ಸರ್ ಬಹಳ ಜನ.
ಎಸ್ ಎಸ್, ಬರೀ ಬ್ಯಾಂಕ್ ಲೋನು ಸಬ್ಸಿಡಿ ಇದೇ ತಲೆಯಾಗ ತಗೋಬಾರ್ದು.
ಹೌದು.
ಓಕೆ, ಅದು ಅಂತ ಸೈಡ್ ಬೈ ಸೈಡ್ ನಡೀತಾ ಇರುತ್ತೆ.
Okay, ಖಂಡಿತ ಸರ್,
Okay, knowledge important. ಓಕೆ, ನೋಡಿ, ನಿಮ್ಮ ನಾಲೆಜ್ ಇಂಪಾರ್ಟೆಂಟ್. ಅದಕ್ಕೆ ಹೇಳ್ತೀನಿ ನಾನು, ನೀವು ಮೊದಲು ಮಾಹಿತಿ ತಗೊಂಡೇ ಈ ಬಿಸ್ನೆಸ್ ಅಲ್ಲಿ ಉಳಿರಿ.
ಖಂಡಿತ ಸರ್.
ನಮ್ದು ಎಷ್ಟೋ ಜನ ಮಾಡ್ತಾರೆ ಅವಸರದಿಂದ, ಎಷ್ಟೋ ಜನ ಫೇಲು ಆಗ್ತಾರೆ.
ದುಡ್ಡಿದೆ ಅಂತೇಳಿ ಹಾಕಿ ಎಲ್ಲ ಶೆಡ್ಡಿಗೆ ಇನ್ವೆಸ್ಟ್ಮೆಂಟ್ ಮಾಡಿ ಲಾಸ್ ಆದವ್ರು ಇದ್ದಾರೆ ಸರ್.
ಇದು ಶೆಡ್ ಅಂದ್ರೆ ಇದನ್ನ FD ಅಲ್ಲ, ಇದು ನಿಮ್ಗೆ ಕಷ್ಟ ಪಡ್ಬೇಕಾಗುತ್ತೆ.
ಹೌದು ಹೌದು
ಬರೀ ನನ್ನ ಕಡೆ ಸರ್ ಒಂದು 20 ಲಕ್ಷ ಇದೆ, ನಾನು ಕುರಿ ಸಾಕಣೆ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಎಷ್ಟು ಗಳಿಸ್ಬೋದು? ಹಂಗಲ್ಲ, 20 ಲಕ್ಷ ಜೊತೆ ನಿಮ್ದು ಮೆಹನತ್ ಬೇಕು, ನಿಮ್ ಕಷ್ಟ ಬೇಕು, ಕೈಗಳು ಮಾಡ್ಬೋದು ನೀವು.
ಹೌದು, ಕರೆಕ್ಟ್ ಇದೆ. ಮೆಹನತ್ ಬೇಕು. Okay
ಇಲ್ಲಿ ಒಳಗಡೆ ಹೋಗ್ಲಿಕ್ಕೆ ಡೋರ್ ಮಾಡಿ.
ಓಕೆ
ಓಕೆ, ಇಲ್ಲೊಂದು ಡೋರ್ ಮಾಡಿ, ಇಲ್ಲೊಂದು ಡೋರ್ ಮಾಡಿ. ಇಲ್ಲಿ ಸರ್ ನೀರು ಕುಡಿಲಿಕ್ಕೆ ಮಾಡ್ಬೋದು ನೀವು.
ಓಕೆ, drinker.
ಅಂದ್ರೆ ನಿಮಗೆ ಇಲ್ಲಿ ನಿಂತ್ಕೊಂಡೇ ನೀರು ಹಾಕ್ಬೋದು, ಒಳಗಡೆ ಬರುವ ಅವಶ್ಯಕತೆ ಇಲ್ಲ ನಿಮಗೆ.
ಓಕೆ,
ಓಕೆ, ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ನೆಲದ ಮೇಲೆ ಏನಿರ್ಬೇಕು.
ನೆಲದ ಮೇಲೆ. ಹೌದು, ಸಿಮೆಂಟ್ ಹಾಕ್ಬೇಕಾ ಅಥವಾ ಏನ್ ಹಂಗೆ ಬಿಡ್ಬೇಕಂತ ಕೇಳ್ತಿರ್ತಾರೆ ಸರ್.
ನೆಲದ ಮೇಲೆ ನೀವು ಸಿಮೆಂಟ್ ಹಂಗೆ ಬಿಡಬಾರ್ದು. ಹಂಗೆ ಬಿಟ್ಟರೆ ಏನಾಗುತ್ತೆ, ಮಣ್ಣು ಇರುತ್ತೆ, ಮಣ್ಣಿಂದ ಏನಾಗುತ್ತೆ, ಅದ್ರದ್ದು ಯೂರಿನ್ ಇಂದ ಮತ್ತೆ ಇನ್ಫೆಕ್ಷನ್ ಆಗುತ್ತೆ.
ಹೌದು, ಕಿತ್ತುತ್ತೆ, ಇನ್ಫೆಕ್ಷನ್ ಆಗುತ್ತೆ.
ಸೊ ಎಲ್ಲಕ್ಕಿಂತ ಬೆಸ್ಟ್ ಆಪ್ಷನ್ ಅಂದ್ರೆ ನೀವು ಸಿಮೆಂಟ್ ಕಾಂಕ್ರೀಟ್ ಮಾಡ್ಕೊಳ್ಳಿ, Best best.
Best sir.
ಅಥವಾ ಮಣ್ಣಿನ ಇಟ್ಟಿಗೆ ಇರುತ್ತಲ್ಲ ಬ್ರಿಕ್ಸ್, ಮಣ್ಣಿನ ಇಟ್ಟಿಗೆ ಹಾಕ್ಬೋದು.
ಹ್ಮ್ ಹ್ಮ್
ಅಥವಾ ನೀವು ಎಲ್ಲಕ್ಕಿಂತ ಬೆಸ್ಟ್ ಸಿಮೆಂಟ್ ಕಾಂಕ್ರೀಟ್ ಮಾಡಿ.
ಓಕೆ
ಸಿಮೆಂಟ್ ಕಾಂಕ್ರೀಟ್ ಮಾಡಿ ಎಲ್ಲರೂ ಎಲ್ಲ ಅದೇ ಮಾಡ್ತಾರೆ.
ಓಕೆ,
ಓಕೆ, ಮತ್ತೆ ನಮ್ ಜನ ತಿಳ್ಕೊಳ್ತಾರೆ ಸರ್ ಇಷ್ಟ ಆದ್ರೆ ಮುಗೀತು.
ಹೌದು,
ಅಲ್ಲ, ಈಗ ನಿಮ್ದು ಅರ್ಧ ಕೆಲಸ ಆಯ್ತು, ನಿಮಗೆ ಕಂಪೌಂಡ್ ಬೇಕೇ ಬೇಕು.
ಮ್ಯಾಂಡೇಟರಿ ಅಂತೀರಲ್ವಾ?
ಎಸ್ ಎಸ್ ಎಸ್.
ಅವಕ್ಕೂ ಫೀಲ್ ಫ್ರೀ ಆಗಿ ಓಡಾಡ್ಬೋದು.
ಇದು ನಾನು ಡಾಟ್ ಡಾಟ್ ಮಾಡಿದ್ರೆ ಅರ್ಥ ಏನ್ ಗೊತ್ತಾ?
ಓಕೆ, ಹೌದು
ಜಾಲಿ. ಇಲ್ಲಿ ಜಾಲಿ ಹಚ್ಬೇಕು. ಒಂದ್ 6-7 ಫೀಟ್ ಎತ್ತರ ತಗೊಳ್ಳಿ, ಅಂದ್ರೆ ಯಾವ್ದು ನಾಯಿ ಅದು ಇದು ಒಳಗಡೆ ಹಾರಿ ಬರಬಾರ್ದಂತ.
ಹೌದು, ಒಳಗಡೆ ಬಿಟ್ರೆ ಸಾಕು, ಮತ್ತೆ ಇಲ್ಲೇ ಬರ್ಬೇಕು, ಮತ್ತೆ ಒಳಗಡೆ ಹೋಗ್ಬೇಕು ಅಷ್ಟೇ ಅವು ಅಲ್ವಾ?
ಹಾ ಹೌದೌದು, ಇದೇ ಪಾರ್ಟಿಷನ್ ಹಿಂಗೆ ಕಂಟಿನ್ಯೂ ಮಾಡಿ. ಅಂದ್ರೆ ನೋಡಿ ಈಗ ಆಟ, ಇಲ್ಲಿ ಡೋರ್ ಮಾಡಿ, ಈ ಪಾರ್ಟಿಷನ್ ಕುರಿಗಳು ಇಲ್ಲೇ ಇರ್ತವೆ, ಈ ಪಾರ್ಟಿಷನ್ ಇಲ್ಲೇ ಇರ್ತವೆ, ಈ ಪಾರ್ಟಿಷನ್ ಇಲ್ಲೇ ಇರ್ತವೆ.
ಹೌದು ಹೌದು ಹೌದು,
ಓಕೆ, ನೀವು ಯಾವಾಗ ಮೇವು ಹಾಕ್ತೀರಾ ಅವಾಗ ಇಲ್ಲಿ ಬಂದು ತಿಂತವೆ, ಮತ್ತೆ ಇಲ್ಲಿ ಬಂದು ರಾತ್ರಿ ಮಾತ್ರ ಒಳಗೆ ತಗೋಬೇಕು.
ಖಂಡಿತ. ಲೇಬರ್ ಕಾಸ್ಟ್ ಕಡಿಮೆ ಆಗುತ್ತೆ, ಈಸಿ ಆಗುತ್ತೆ ಈ ತರ ಮಾಡ್ಕೋಬೇಕಲ್ವಾ?
ಅದು ಓಡಾಡ್ಲಿಕ್ಕೂ ಒಂದು ಫ್ರೀಡಮ್ ಸಿಕ್ಕಂತ.
ಸುಮ್ಮನೆ ಎಲ್ಲ ಹೈಟೆಕ್ ಮಾಡಿ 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 ಸುಮ್ಮನೆ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಿಂತ.
ಏನಿಲ್ಲ ಗೆಳೆಯರೆ, ಹೈಟೆಕ್ ಮಾಡೋದ್ರಲ್ಲಿ ಏನು ಅರ್ಥನೇ ಇಲ್ಲ.
ಓಕೆ, ಖಂಡಿತ ಸರ್.
ಒಂದು ಮಾತು ತಿಳ್ಕೊಳ್ರಿ ಅಬ್ದುಲ್ ಅವರೇ, ನೋಡಿ ನಿಮ್ ಮನೆಗೆ ಯಾರಾದ್ರೂ ಒಂದು ವ್ಯಾಪಾರಿ ಬಂದ್ರು ಕುರಿ ಪರ್ಚೇಸ್ ಮಾಡ್ಲಿಕ್ಕೆ ಅಂತ ತಿಳ್ಕೊಳ್ಳಿ, ಅವನು ಹಿಂಗೆ ಏನಾದ್ರು ಅಂತಾನ, ಸರ್ ಏನ್ ಸರ್ ಜಬರ್ದಸ್ತ್ ಶೇಡ್ ಮಾಡಿದ್ರ, ಮಸ್ತ್ ಮಾಡಿದ್ರ, ನೀವು 4000 ರೂಪಾಯಿ ಕುರಿ ಮರಿ 6000 ರೂಪಾಯಿ ತಗೋರಿ ಅಂತ ಅವನು.
ಹೌದು, ಅನ್ನಲ್ಲ ನಾನು ಸಾಧ್ಯನೇ ಇಲ್ಲ.
ಅವನಿಗೇನ್ ಇಂಪಾರ್ಟೆಂಟು?
ನೀವು ಕುರಿ ಹೆಂಗ್ ಸಾಕಾಣಿಕೆ ಮಾಡಿದ್ರೆ ಹೆಂಗ್ ಬಂದಿದೆ ಬೆಳವಣಿಗೆ?
ಅದು ಕುರಿ ಹೆಂಗ್ ಬೆಳವಣಿಗೆ ಇದೆ, ಅದ್ರದ್ದು ಏನಿದೆ ಕ್ವಾಲಿಟಿ ಅದು ನೋಡ್ತಾನೆ.
ಹೌದು, ಕ್ವಾಲಿಟಿ.
ನಿಮ್ ಶೆಡ್ ಕ್ವಾಲಿಟಿ ನೋಡಲ್ಲ ಅವನು, ನಿಮ್ ಕುರಿ ಕ್ವಾಲಿಟಿ ನೋಡ್ತಾನೆ.
ಹೌದು, ಖಂಡಿತ
ಅದಕ್ಕೆ ಹೇಳ್ತಾರೆ ಶೆಡ್ ಇಂದ ಮೇಲೆ ಯಾವುದೇ ಇನ್ವೆಸ್ಟ್. ನಮ್ ಜನ ತಪ್ಪು ಮಾಡ್ತಾರೆ ಸರ್. ನಮ್ ಜನ ಶೆಡ್ ಬಗ್ಗೆ ಎಷ್ಟು ಯೋಚನೆ ಮಾಡ್ತಾರಲ್ಲ ಅಷ್ಟು ಕುರಿ ಬಗ್ಗೆ ಮಾಡಂಗೇ ಇಲ್ಲ.
ಖಂಡಿತ ಸರ್, 100%.
ಶೆಡ್ ಬಗ್ಗೆ ನನಗೆ ಕೇಳ್ತಾರೆ ಸರ್ ಅದು ಮಟೀರಿಯಲ್ ಎಲ್ಲಿ ಸಿಗುತ್ತೆ, ಇದು ಮಟೀರಿಯಲ್ ಎಲ್ಲಿ ಸಿಗುತ್ತೆ ಅಂತ 10 ಸಲ ಫೋನ್ ಮಾಡ್ತಾರೆ.
ಹೌದು
ಬಟ್ ಕುರಿ ಎಲ್ಲಿ ಸಿಗುತ್ತೆ ಒಬ್ರು ಕೇಳಲ್ಲ.
ಹೌದು, ಖಂಡಿತ ಹಂಗೆ ಇದೆ
ಸೀದಾ ಹೋಗ್ತಾರೆ ಮಾರ್ಕೆಟ್ ಇಂದ ತರ್ತಾರೆ. ಮಾರ್ಕೆಟ್ ಕುರಿ ಸೆಟ್ ಆಗಲ್ಲ.
ಸರ್. ಹೌದು,
ಶೆಡ್ ಪದ್ಧತಿ ಮಾಡ್ಬೇಕಾದ್ರೆ ಶೆಡ್ ಇಂದಾನೇ ಕುರಿ ತರಬೇಕಾಗುತ್ತೆ.
ಖಂಡಿತ ಸರ್. ಹೌದು,
ಓಕೆ, ಸೊ NLM ಇದೇ ತರ ಬೇಕು ಗೆಳೆಯ, NLM ಇದೇ ತರ ಇದೆ.
ಓಕೆ,
NLM ಬಗ್ಗೆ ನಾವು ಟ್ರೈನಿಂಗ್ ಅಲ್ಲೂ ಮಾಹಿತಿ ಕೊಡ್ತೀವಿ.
ಖಂಡಿತ.
NLM ಸಲುವಾಗಿ ಏನ್ ಸರ್ಟಿಫಿಕೇಟ್ ಬೇಕಲ್ಲ ಅದು ಕೊಡ್ತೀವಿ.
ಓಕೆ
NLM ಸಲುವಾಗಿ ಏನ್ ಪ್ರಾಜೆಕ್ಟ್ ರಿಪೋರ್ಟ್ ಬೇಕಲ್ಲ ಅದು ಕೊಡ್ತೀವಿ. NLM ಏನು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತಲ್ಲ, ಅಪ್ಲಿಕೇಶನ್ ಹಾಕೋರ್ ಜೊತೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀನಿ ನಾನು, ಅವ್ರು ನಿಮ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ.
ಓಕೆ,
ಓಕೆ, ಏನೇನು ಡಾಕ್ಯುಮೆಂಟ್ ಬೇಕಂತ ಲಿಸ್ಟ್ ಕೊಡ್ತೀನಿ. ಟ್ರೈನಿಂಗ್ ಮುಗಿದ್ಮೇಲೆ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಆಡ್ ಮಾಡ್ತೀನಿ ಸರ್.
ಎಲ್ಲಾನು ಮಾಡ್ತಾರೆ.
ಆನ್ಲೈನ್ಕಿಂತ ಆನ್ಲೈನ್ ಒಳ್ಳೇದು.
ಹೆಂಗಂತೀರಾ ಸರ್ ಅವ್ರಿಗೆ?
ಹೆಂಗ ನೋಡಿ ತಿಳ್ಕೊಳ್ಳಿ. ನಮ್ ಜನ ಕೇಳ್ತಾರೆ ಸರ್ ಬೇಡ ಸರ್ ಇದು ಆನ್ಲೈನ್ ನನಗೆ ಅರ್ಥ ಆಗಲ್ಲ, ಇದು ಏನು ನನ್ನ ಕಡೆ ನನ್ಗೆ ಏನು ಗೊತ್ತಾಗಲ್ಲ ಅಂತ ಹೇಳ್ತಾರೆ.
ಹೌದು,
ಏನಿಲ್ಲ, ವಿಶೇಷ ಏನಿಲ್ಲ ಅದರಲ್ಲಿ.
ಓಕೆ, ಇಲ್ಲಿ ತಿಳಿಸಿದ್ರೆ ಅಲ್ಲಿ ತಿಳಿಸಿದ್ರೆ.
ನಿಮ್ ಕಡೆ ಸ್ಮಾರ್ಟ್ ಫೋನ್ ಇದ್ರೆ ಸಾಕು.
ಹೌದು
ನಾನೇನ್ ಮಾಡ್ತೀನಿ, ಬೆಳಗ್ಗೆ ದಿನ 10 ಗಂಟೆಗೆ ಒಂದು ವಿಡಿಯೋದ ಲಿಂಕ್ ಇರುತ್ತೆ ನಮ್ದು ಪರ್ಸನಲ್, ನಮ್ದು ಒಂದು ಸ್ಪೇಸ್ ಇದೆ, ಅದ್ರದ್ದೊಂದು ಲಿಂಕ್ ಕಳಿಸ್ತೀನಿ.
ಹೌದು,
ನಾನು ನಿಮ್ಮ ದಿನದಲ್ಲಿ ಯಾವಾಗ ಬೇಕಾದ್ರೂ ನೀವು ಆಫೀಸಲ್ಲಿ ಇದ್ದಾಗ, ಜರ್ನಿ ಮಾಡುವಾಗ, ರಾತ್ರಿ 10 ಗಂಟೆಗೆ ಫುಲ್ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು.
ಅಲ್ವಾ?
ನಮ್ಮಲ್ಲಿ ಎಷ್ಟೋ ಜನ ಸರ್ ಅವ್ರದ್ದೇನು ಸ್ಮಾರ್ಟ್ ಟಿವಿ ಇರುತ್ತಲ್ಲ ಅಲ್ಲಿ ಓಪನ್ ಮಾಡಿ ನೋಡ್ತಾರೆ, ಫುಲ್ ಆರಾಮ ಊಟ ಮಾಡ್ಕೋತ ಟ್ರೈನಿಂಗ್ ಮಾಡ್ಬೋದು.
ಹೌದು, ಖಂಡಿತ ಸರ್. ಇವಾಗ ಮೂವಿ ಯಾವ ತರ ನೋಡ್ತಾರೆ ನೈಟ್, ಆ ತರ ಎಲ್ಲ ನೋಡ್ಕೋಬಹುದಲ್ವಾ?
ಸೇಮ್ ಒಂದು ಈಗ ನೋಡಿ, ಮತ್ತೆ ಈ ಟ್ರೈನಿಂಗ್ ಅಲ್ಲಿ ಏನಾಗುತ್ತೆ, ಆಫ್ಲೈನ್ ಟ್ರೈನಿಂಗ್ ಅಲ್ಲಿ ನೀವು ಬರ್ತೀರಾ, 2 ದಿನ ಕೇಳ್ತೀರಾ, ಏನೋ ಪಾಯಿಂಟ್ ಅರ್ಥ ಆಗಿಲ್ಲ ಅಂದ್ರೆ ಅದು ಹೋಯ್ತೆ.
ಹೌದು
ಬಟ್ ಆನ್ಲೈನ್ ಅಲ್ಲಿ ಹಂಗಿಲ್ಲ, ನೀವು ರಿಪೀಟ್ ಮಾಡಿ ಮಾಡಿ ನೋಡ್ಬೋದು. ಒಂದ್ ತಿಂಗಳ ಆಕ್ಸೆಸ್ ಇರುತ್ತೆ.
ಅಲ್ವಾ? ಫಾರ್ವರ್ಡ್ ಬೇಕಾದ್ರೆ ಮಾಡ್ಕೋಬೋದು, ರಿವರ್ಡ್ ಬೇಕಾದ್ರೆ ಮಾಡ್ಕೋಬಹುದು.
ಎಸ್, ನೀವು ಎಷ್ಟು ಸಲ ಬೇಕಾದ್ರೂ ನೀವು ರಿಪೀಟ್, ಒಂದ್ ತಿಂಗಳ ಆಕ್ಸೆಸ್ ಇರುತ್ತೆ, ಒಂದ್ ತಿಂಗಳಲ್ಲಿ ಎಷ್ಟು ಸಲ ಬೇಕಾದ್ರೂ ನೋಡ್ಬೋದು.
ಓಕೆ,
ಅದಕ್ಕೆ ಹೇಳ್ತೀನಿ ನಾನು ಗೆಳೆಯರೆ, ಈಗ ಜಗತ್ತು ಆನ್ಲೈನ್ ಕಡೆ ಆಗ್ತಾ ಇದೆ, ನಾವು ಕೂಡ ಚೇಂಜ್ ಆಗ್ಬೇಕೀಗ, ಡಿಜಿಟಲ್ ವರ್ಲ್ಡ್ ಆಗ್ತಾ ಇದೆ.
ಹೌದು, ಖಂಡಿತ. ಒಂದೇ ಕಂಫರ್ಟ್ ಝೋನ್ ಅಲ್ಲಿ ಇರಬಾರ್ದು.
ಎಸ್, ಇವಾಗ ನೀವು ಆನ್ಲೈನ್ ಬರ್ತೀರಾ, ನಮ್ದು ಟ್ರೈನಿಂಗ್ ಇರುತ್ತೆ ಬೆಳಗಾವಲ್ಲಿ, ನೀವು ಬೆಂಗಳೂರಿಂದ ಬರ್ತೀರಾ, ಹೋಗೋ ಬರೋ ಖರ್ಚ, ಮತ್ತೆ ನೀವು ರೂಮ್ ಮಾಡಿರ್ಬೇಕು, ಮತ್ತೆ ಒಬ್ರೇ ಬರ್ತೀರಾ, ಇಲ್ಲಿ ಕಡಿಮೆ ನಿಮ್ ಹೋಗೋ ಬರೋ ಖರ್ಚದಲ್ಲಿ ಟ್ರೈನಿಂಗೇ ಮುಗ್ದೋಗುತ್ತಲ್ಲ.
ಹೌದು ಹೌದು, ಎಲ್ಲ ಅಲ್ಲಿಗೆ ಆಗುತ್ತೆ. ಹೌದು,
ಇಲ್ಲಿ ಏನು ಸುಖ ಏನ್ ಕಷ್ಟ ಅಂತ, ನನಗೆ ಏನ್ ಕಷ್ಟ ಬಂದಿದೆ, ನನಗೆ ಕುರಿ ಸಾಕಾಣಿಕೆ ಮಾಡುವಾಗ ಏನ್ ತೊಂದರೆ ಆಗಿದೆ, ಅದು ಜನರಿಗೆ ಆಗ್ಬಾರ್ದಂತಾನೆ ನಾನು ಟ್ರೈನಿಂಗ್ ಸೆಂಟರ್ ಶುರು ಮಾಡಿದ್ದು.
ಟ್ರೈನಿಂಗ್. ಹೌದು, ಖಂಡಿತ ಸರ್.
ಓಕೆ, ಸೊ ಅದರಿಂದ ಏನ್ ದುಡ್ಡು ಗಳಿಸೋದು, ನಾನು IT engineer sir, ನಾನು ಲಕ್ಷಾವಧಿ ರೂಪಾಯಿ ಗಳಿಸ್ಬೋದಾಗಿತ್ತು.
ಹೌದು ಹೌದು, ರೈತ ಬಾಂಧವರಿಗೂ ಅನುಕೂಲ ಆಗುತ್ತೆ.
ಬಟ್ ನಾನು ಕುರಿ ಸಾಕಾಣಿಕೆ ಮಾಡುವಾಗ ನನಗೆ ಏನ್ ತೊಂದರೆ ಬಂದಿದೆ ಅಂತ, ತೊಂದರೆ ರೈತರು ಬರಬಾರ್ದಂತೆ ಉದ್ದೇಶದಿಂದ ಇದೆಲ್ಲ.